Premium concept, new designing, new pattern ಅಲ್ಲಿ ಏನ್ ವೆರೈಟಿ ಬೇಕಾಗಿದೆ ನಿಮ್ಗೆ ವಿತ್ ಟೈ ಕಾನ್ಸೆಪ್ಟ್ ಅಲ್ಲಿ, ಮತ್ತೆ new new design, new new work, new new fabric ಅಲ್ಲಿ, ಅದು ಎಲ್ಲ ಹೋಲ್ಸೇಲ್ ಅಲ್ಲಿ ಯಾರಿಗೆ ಪರ್ಚೇಸ್ ಮಾಡಕ್ಕೆ ಬರ್ತಾ ಇದ್ದೀರಾ, ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಒಂದ್ಸಲ ಅಜಿತ್ ಝೋನ್ ಸೂರತ್ಗೆ ವಿಸಿಟ್ ಮಾಡಿ. New concept, new variety, T shirt ಒಳಗಡೆ ಇರೋದು, ಮೇಲೆ ಜಾಕೆಟ್ ಇರೋದು, ರಿಮೂವೇಬಲ್ ಇರೋದು, ನಿಮ್ಗೆ ಎರಡು ಕಡೆ ನಿಮ್ಗೆ ಯಾವ ಪ್ಯಾಟರ್ನ್ ಅಲ್ಲಿ ಯೂಸ್ ಮಾಡ್ಬೇಕಾಗಿದೆ ಆ ತರ ಪೀಸಸ್ ಕಾನ್ಸೆಪ್ಟ್ ಇದಾವೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ friend Siddharth Ajit zone private limited ಇಂದ ಇವತ್ತು ಬಾಯ್ಸ್ ವೇರ್ ಕಲೆಕ್ಷನ್ ಅಲ್ಲಿ ಬಂದಿದ್ದೀನಿ. ಬಾಯ್ಸ್ ವೇರ್ ಅಲ್ಲಿ, ಕಿಡ್ಸ್ ವೇರ್ ಅಲ್ಲಿ, ಮಕ್ಕಳು ಬಟ್ಟೆಯಲ್ಲಿ ಏನ್ ಏನ್ ವೆರೈಟಿ ಇದಾವೆ, ಒಂದ್ ಬಿಸ್ನೆಸ್ ಇದಾವೆ, ವುಮನ್ಸ್ ಆಗ್ಲಿ ಯಾವ್ದು ಆಗ್ಲಿ, ಬಟ್ ಕಿಡ್ಸ್ ವೇರ್ ಬಿಸ್ನೆಸ್ ಇದಾವೆ. ನಿಮ್ಗೆ ಟ್ವೆಲ್ವ್ ಮಂತ್ ರನ್ನಿಂಗ್ ಐಟಮ್ ಇರೋದು, ಟ್ವೆಲ್ವ್ ಮಂತ್ ಬೆನಿಫಿಟ್ ಐಟಮ್ ಸಿಗೋ ಐಟಮ್ ನಿಮ್ಗೆ ಯಾವ ಬಿಸ್ನೆಸ್ ಗೊತ್ತಾ? ಒಂದೇ ಒಂದ್ ಐಟಮ್ ಇದಾವೆ ಬಾಯ್ಸ್ ವೇರ್ಸ್ ಅಲ್ಲಿ. ಯಾವ್ದು ಪ್ರಾಡಕ್ಟ್ ತಗೊಳ್ಳಿ ನೀವು ಬಾಯ್ಸ್ ವೇರ್ ಅಲ್ಲಿ, ಕಿಡ್ಸ್ ವೇರ್ ಅಲ್ಲಿ ನಿಮ್ಗೆ ಜೀರೋ ಟು ಏನೇನ್ ಸೈಜಸ್ ಗ್ರೂಪ್ ಅಲ್ಲಿ ಬೇಕಾಗಿದೆ ಎಲ್ಲ ಸೈಜಸ್ ಕೂಡ ಸಿಗುತ್ತೆ ನಿಮ್ಗೆ. ಬಾಯ್ಸ್ ಗರ್ಲ್ಸ್ ನಮ್ಮ ಹತ್ರ ಏನ್ ಸ್ಟಾರ್ಟಿಂಗ್ ಗೊತ್ತಾ? ಪಾರ್ಟಿ ವೇರ್ ಫ್ರಾಕ್ಸ್ ಅಲ್ಲಿ ನಮ್ಮ ಹತ್ರ ಬರೀ ಅರವತ್ತೈದು ರೂಪಾಯಿಂದ ಆ ತರ ಪ್ರೀಮಿಯಂ ಕಾನ್ಸೆಪ್ಟ್ ಅಲ್ಲಿ ಫ್ರಾಕ್ಸ್ ಗಳು ಸ್ಟಾರ್ಟಿಂಗ್ ಆಗುತ್ತೆ. New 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 concept, unique design, unique colour chart ಅಲ್ಲಿ ನಿಮ್ಗೆ ಏನೇನ್ ವೆರೈಟಿ ಬೇಕಾಗಿದೆ ಆ ತರ ಪ್ಯಾಟರ್ನ್ ಪಾರ್ಟಿ ವೇರ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಸಿಗೋ ಐನೂರು ಆರ್ನೂರು ರೂಪಾಯಿದು ನಿಮ್ಗೆ ಐಟಮ್ ನಿಮ್ಗೆ ಕಮ್ಮಿ ರೇಂಜ್ ಅಲ್ಲಿ ಬೇಕಾಗಿದೆ, ಅದನ್ನು ಹೋಲ್ಸೇಲ್ ಅಲ್ಲಿ ಬೇಕಾಗಿದೆ. ಅಜಿತ್ ಝೋನ್ ಬರ್ಬೇಕು. ಯಾಕೆ ಬಾಯ್ಸ್ ವೇರ್ ಅಲ್ಲಿ ಕಲೆಕ್ಷನ್ ಆ ತರ ಪ್ಯಾಂಟ್ ಶರ್ಟ್ ನಮ್ಮ ಹತ್ರ ಓನ್ಲಿ ಫಾರ್ ನೂರ ಐವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಇದಾವೆ. ಮತ್ತೆ ಕಾನ್ಸೆಪ್ಟ್ಗಳು ನೀವು ನೋಡ್ತಾ ಇದ್ದೀರಾ, ಇಂಪೋರ್ಟೆಡ್ ಫ್ಯಾಬ್ರಿಕ್ ಮೇಲೆ ಹೆವಿ ಕಾನ್ಸೆಪ್ಟ್ ಅಲ್ಲಿ ಚೈನ್ ಬಟನ್ ಕೂಡ ನೀವು ನೋಡ್ತಾ ಇದ್ದೀರಾ. ಹೆವಿ ಸ್ಟಫ್ ನೋಡ್ತೀರಾ ಅಂದ್ರೆ ಸ್ಟ್ರೆಚಬಲ್ ಸ್ಟಫ್ ಅಲ್ಲಿ ಯಾವ ತರ ಯೂಸ್ ಮಾಡಿ ಏನೂ ಆಗಲ್ಲ, ಆ ತರ ಪ್ರಿಂಟೆಡ್ ಕಾನ್ಸೆಪ್ಟ್ ಅಲ್ಲಿ ಶರ್ಟ್ ಮತ್ತೆ ಡಿಸೈನರ್ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಎಷ್ಟ್ ಡಿಸೈನ್ಸ್ ಬೇಕಾಗಿದೆ ಅಷ್ಟ್ ಡಿಸೈನ್ಸ್ ಕೂಡ ನಿಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಬಟ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಹೆವಿ ಹೆವಿ ಮತ್ತೆ ಪಾರ್ಟಿ ವೇರ್ ಕಾನ್ಸೆಪ್ಟ್ ಅಲ್ಲಿನೇ ಇವಾಗ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇರೋದು ಐಟಮ್ಗಳು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. New concept, new variety, T shirt ಒಳಗಡೆ ಇರೋದು, ಮೇಲೆ ಜಾಕೆಟ್ ಇರೋದು, ರಿಮೂವೇಬಲ್ ಇರೋದು, ನಿಮ್ಗೆ ಎರಡು ಕಡೆ ನಿಮ್ಗೆ ಯಾವ ಪ್ಯಾಟರ್ನ್ ಅಲ್ಲಿ ಯೂಸ್ ಮಾಡ್ಬೇಕಾಗಿದೆ ಆ ತರ ಪೀಸಸ್ ಕಾನ್ಸೆಪ್ಟ್ ಇದಾವೆ. ನಿಮ್ಗೆ ಹೆವಿ ಹೆವಿ ಮತ್ತೆ new new colour chart option ಅಲ್ಲಿ ನಿಮ್ಗೆ ಕೂಡ ಸಿಗತ್ತೆ. ಬಟ್ ಅದರಲ್ಲಿ ಪೀಸಸ್ ನೋಡ್ತಾ ಇದ್ದೀರಾ, ಕಾನ್ಸೆಪ್ಟ್ ನೋಡಿ, ಮೂರ್ ಬಟನ್ದು ಕಾನ್ಸೆಪ್ಟ್, ಫುಲ್ ಸ್ಲೀವ್ಸ್ ಕಾನ್ಸೆಪ್ಟ್ ಅಲ್ಲಿ ಇರೋದು, ವಿತ್ ಪಾಕೆಟ್ ಎರಡೋ ಕಡೆ, ಇಂಡೋ ವೆಸ್ಟರ್ನ್ ಟೈಪ್ ಕಾನ್ಸೆಪ್ಟ್ ಇರೋದು, with jacket with two piece ಅಲ್ಲಿ. ಫ್ಯಾಂಟ್ದು ಫ್ಯಾಬ್ರಿಕ್ ಕೂಡ ನೀವು ನೋಡ್ತಾ ಹೆವಿ ಸ್ಟ್ರೆಚಬಲ್ ಆರ್ಟಿಕಲ್ಗಳು. ಒಂದು ಪ್ಲಸ್ ಸೈಜ್ ಅಲ್ಲಿ ಒಂದು ಹುಡುಗರಿಗೆ ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ, ಒಂದು ವರ್ಷ ಆದ್ಮೇಲೆ ನೀವು ಯೂಸ್ ಮಾಡ್ಬೇಕಾಗಿದೆ. ಸ್ಟ್ರೆಚಬಲ್ ಕಾನ್ಸೆಪ್ಟ್ ಅಲ್ಲಿ ಕೊಟ್ಟಿದ್ದೀನಿ, ಆರಾಮಾಗಿ ರಿಮೂವೇಬಲ್ ಮತ್ತೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಇದಾವೆ ನಿಮ್ಗೆ. ಆ ತರ ಪೀಸಸ್ ಅಲ್ಲಿ ಡಿಸೈನರ್ ಕಾನ್ಸೆಪ್ಟ್ ಅಲ್ಲಿ ನ್ಯೂ ನ್ಯೂ ಪ್ಯಾಟರ್ನ್ ಅಲ್ಲಿ ಇಂಡೋ ವೆಸ್ಟರ್ನ್, ಶೇರ್ವಾನಿ ಯಾವ ತರ ಕಾನ್ಸೆಪ್ಟ್ ಬೇಕಾಗಿದೆ ಅದೇ ಪ್ರಾಡಕ್ಟ್ ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ನಿಮ್ಗೆ ಅದೇ ಕಾನ್ಸೆಪ್ಟ್ ಮಾರ್ಕೆಟ್ ಅಲ್ಲಿ ಸಿಗೋ ಐಟಮ್ ಎರಡೂವರೆ ಸಾವಿರ ಮೂರ್ ಸಾವಿರದ್ದು ಐಟಮ್ಗಳು ನಿಮ್ಗೆ ಸಾವಿರ ಒಳಗಡೆ ಹೋಲ್ಸೇಲ್ ಅಲ್ಲಿ ಯಾರಿಗೆ ಪರ್ಚೇಸ್ ಮಾಡಬೇಕಾಗಿದೆ ಯಾರಿಗೆ ಅಜಿತ್ ಝೋನ್ ಅಲ್ಲಿ ಅದು ಬೈ ಮಾಡ್ಬೋದು ನೀವು. ಇಂಪೋರ್ಟೆಡ್ ಸಾಟನ್ ಫ್ಯಾಬ್ರಿಕ್ ಮೇಲೆ ಅದರದ್ದು ಬಾಟಮ್ ಇರೋದು ವಿತ್ ಪಾಕೆಟ್. ಅದ್ರದ್ದು ಫ್ಯಾಬ್ರಿಕ್ ಕೂಡ ಕಾಟನ್ ಅಲ್ಲಿ ಪಾಕೆಟ್ ಕೊಟ್ಟಿದ್ದೀನಿ. ಮತ್ತೆ ಇಂಟರ್ಲಾಕಿಂಗ್, ಸ್ಟಿಚಿಂಗ್ ಯಾವ ತರ ಬೇಕಾಗಿದೆ ಎಲ್ಲ ಒಳಗಡೆಯಿಂದ ಸ್ಟಿಚಿಂಗ್, ಇಂಟರ್ಲಾಕಿಂಗ್ ಎಲ್ಲ ಪರ್ಫೆಕ್ಟ್ ಆಗಿ ಬರುತ್ತೆ. ಆ ತರ ಪ್ರೀಮಿಯಂ ಕಾನ್ಸೆಪ್ಟ್ ಅಲ್ಲಿ ಯಾರಿಗೆ ಬೈ ಮಾಡಕ್ಕೆ ಇದಾವೆ, hundred and one percent Ajit Zone ಬರ್ಬೋದು. ಚೂಪಲ್ಲಿ locket type concept, full neck ಅಲ್ಲಿ button type concept, removable type ಆರ್ಟಿಕಲ್ಗಳು, ಮತ್ತೆ ನ್ಯೂ ಡಿಸೈನ್, ನ್ಯೂ ಕಾನ್ಸೆಪ್ಟ್. ಯಾರಿಗೇನು ಹೋಲ್ಸೇಲ್ ಅಲ್ಲಿ ಪರ್ಚೇಸ್ ಮಾಡಕ್ಕೆ ಸೂರತ್ಗೆ ಬರ್ತಾ ಇದ್ದೀರಾ, ಒಂದು ಐಡಿಯಾ ಆಗುತ್ತೆ ನಿಮ್ಗೆ. ಸೂರತ್ ಅಲ್ಲಿ ಬರೀ ಒಂದೇ ಕಾನ್ಸೆಪ್ಟ್ ಇರೋದು ಮ್ಯಾನುಫ್ಯಾಕ್ಚರಿಂಗ್. ಮುಂಚೆ ಎಲ್ಲ ಜನ ದಿಲ್ಲಿ, ಮುಂಬೈ, ಕೋಲ್ಕತ್ತಾ ಅಲ್ಲಿ ಹೋಗ್ತಾ ಇತ್ತು. ಬಟ್ ಇವಾಗ ಕಿಡ್ಸ್ದು ಮ್ಯಾನುಫ್ಯಾಕ್ಚರಿಂಗ್ ಸೂರತ್ ಅಲ್ಲಿ ಸ್ಟಾರ್ಟ್ ಆಗಿದೆ. ಯಾಕೆ ಬಟ್ಟೆದು ಜರ್ನಿ ಸೂರತ್ ಅಲ್ಲಿ ಇದಾವೆ, ಬಟ್ಟೆದು ಕಾನ್ಸೆಪ್ಟ್ ಸೂರತ್ ಅಲ್ಲಿ ಇದಾವೆ. ಸೂರತ್ ಅಲ್ಲಿ ನಿಮ್ಗೆ ಯಾವ ವೆರೈಟಿ ಸಿಗೋ ಕ್ವಾಲಿಟಿ ಐಟಮ್ ಸಿಗತ್ತೆ. ಜನ ಹೇಳ್ತಾರೆ ಸರ್ ಕೋಲ್ಕತ್ತಾ ಅಲ್ಲಿ ಐದು ರೂಪಾಯಿ ಕಮ್ಮಿ ಇದಾವೆ, ಬಟ್ ಕೋಲ್ಕತ್ತಾ ಅಲ್ಲಿ ಫ್ಯಾಬ್ರಿಕ್ ಫ್ಯಾಬ್ರಿಕ್ದು ಗ್ಯಾರಂಟಿ ಇಲ್ಲ. ಸೂರತ್ ಅಲ್ಲಿ ನೀವು ಯಾವ್ದು ಪ್ರಾಡಕ್ಟ್ ತಗೊಳ್ತೀರಾ ಗ್ಯಾರಂಟೆಡ್ ಫ್ಯಾಬ್ರಿಕ್ದು ಸಿಗ್ತಾ ಇದಾವೆ, ಗ್ಯಾರಂಟೆಡ್ ಮಟೀರಿಯಲ್ ಸಿಗ್ತಾ ಇದಾವೆ. ಅದಕ್ಕೇನೆ ಕಸ್ಟಮರ್ಗಳು ಕಿಡ್ಸ್ ವೇರ್ ಅಲ್ಲಿ ಸೂರತ್ ಅಲ್ಲಿ ರಿಪೀಟ್ ಇದಾವೆ. ಡಿಸೈನ್ದು ನಿಮ್ಗೆ ಭರ್ಪೂರ್ ವೆರೈಟಿ ಸಿಗ್ತಾ ಇದಾವೆ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮ್ಗೆ ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ new new pattern, new new ಡಿಸೈನ್ಸ್ಗಳು regular available Ajit zone ನಿಮ್ಗೆ ಕೊಡ್ತಾರೆ. ಆ ತರ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ premium concept, new designing, new pattern ಅಲ್ಲಿ ಏನ್ ವೆರೈಟಿ ಬೇಕಾಗಿದೆ ನಿಮ್ಗೆ ವಿತ್ ಟೈ ಕಾನ್ಸೆಪ್ಟ್ ಅಲ್ಲಿ, ಮತ್ತೆ new new design, new new work, new new fabric ಅಲ್ಲಿ ಅದು ಎಲ್ಲ ಹೋಲ್ಸೇಲ್ ಅಲ್ಲಿ ಯಾರಿಗೆ ಪರ್ಚೇಸ್ ಮಾಡಕ್ಕೆ ಬರ್ತಾ ಇದ್ದೀರಾ, ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಒಂದ್ಸಲ ಅಜಿತ್ ಝೋನ್ ಸೂರತ್ಗೆ ವಿಸಿಟ್ ಮಾಡಿ, ನಿಮ್ಗೆ ಐಡಿಯಾ ಆಗತ್ತೆ ಮಕ್ಕಳು ಬಟ್ಟೆ ಏನ್ ರೇಟ್ ಅಲ್ಲಿ ಸಿಗ್ತಾ ಇದೆ, ಏನ್ ಕಾನ್ಸೆಪ್ಟ್ ಅಲ್ಲಿ ಸಿಗ್ತಾ ಇದೆ, ಏನ್ ಡಿಸೈನಿಂಗ್ ಅಲ್ಲಿ ಸಿಗ್ತಾ ಇದೆ. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಲ್ಲಿ ಬರೋಣ. ನಮಸ್ಕಾರ ನಮ್ಗೆ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.